ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ಯಮ್ಮಿಯಾಗಿರುವಂಥ ಹಾಗೂ ಟೇಸ್ಟಿ ಡಿಫ್ರೆಂಟ್ ಆಗಿರುವಂಥ ಒಂದು ದೋಸೆ ಹಾಗೂ ಎಗ್ನ ಹಾಕಿಬಿಟ್ಟು ಈ ಒಂದು ರೆಸಿಪಿನ ಮಾಡ್ತಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಮನೆ ಈಗ ಏನೇನು ಬೇಕು ಅಂತ ಸಾಮಗ್ರಿಗಳು ನೋಡ್ಕೊಂಬರೋಣ. ಮೊದಲಿಗೆ ದೋಸೆ ಹಿಟ್ಟು, ಸ್ವಲ್ಪ ಕೊತ್ತಂಬರಿ ಹಾಗೂ ಒಂದು ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಎರಡು ಎಗ್ನ ತೊಗೊಂಡಿದ್ದೀವಿ ಹಾಗೂ ಚಿಟಿಕೆಯಷ್ಟು ಖಾರ ಪುಡಿ ಸ್ವಲ್ಪ ಸಾಕು, ಹಾಗೂ ಹಸಿಮೆಣ್ಸಿನ್ಕಾಯಿ. ಇವೆಲ್ಲ ಸಾಮಗ್ರಿಗಳಿದ್ರೆ ನಾವು ಈ ಒಂದು ರೆಸಿಪಿನ ಮಾಡ್ಬೋದು. ಸೊ ಮೊದಲಿಗೆ ಈಗ ಒಂದು ದೋಸೆ ತವಾನ ಇಟ್ಟು ಅದಕ್ಕೀಗ ಸ್ವಲ್ಪ ತುಪ್ಪನ ಹಚ್ಕೊಂಡಿದ್ದೀವಿ. ಈಗ
ಅದಕ್ಕೆ ನಾವಿಲ್ಲಿ ಎರಡು ಚೌಟಷ್ಟು ದೋಸೆ ಬ್ಯಾಟ್ರನ್ನ ಹಾಕ್ತಿದ್ದೀವಿ. ಸೊ ನೋಡ್ತಿರ್ಬೋದಲ್ವಾ, ದೋಸೆ ಬ್ಯಾಟರ್ನ ಹಾಕಿದ ನಂತರ ಅದನ್ನು ನಿಧಾನಕ್ಕೆ ಆ ತವ ಫುಲ್ ಆಗುವಷ್ಟು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಈಗ ಅದನ್ನು ಸ್ಪ್ರೆಡ್ ಮಾಡಿದ ನಂತರ ನಾವೀಗ ಅದಕ್ಕೆ ಸ್ವಲ್ಪ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಕೊತ್ತಂಬರಿ, ಅದನ್ನು ಹಾಕ್ತಿದ್ದೀವಿ. ನೋಡ್ತಿರ್ಬೋದು, ದೋಸೆಗೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ದೋಸೆ ಬ್ಯಾಟ್ರಿ ಹಾಕಿದ್ದೀವಲ್ವ, ಅದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಕೊತ್ತಂಬರಿನ. ಸೊ ಈಗ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಈರುಳ್ಳಿ, ಅದನ್ನು ಕೂಡ ಈಗ ಅದ್ರೊಳಗಡೆ ಹಾಕ್ತಿದ್ದೀವಿ. ಸೊ ಇಲ್ಲಿ ನೋಡ್ತಿರ್ಬೋದಲ್ವ, ಈರುಳ್ಳಿ ಕೂಡ ಸ್ಪ್ರೆಡ್ ಮಾಡ್ಕೋತಾ ಇದ್ದೀವಿ ನೀಟಾಗಿ. ಸೊ ಈಗ ಈರುಳ್ಳಿ ಹಾಕಿದ ನಂತರ ಈಗ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಮೆಣಸಿನ್ಕಾಯಿ, ಅದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ಮೆಣಸಿನ್ಕಾಯಿ. ಸೊ ಈಗ ಅದಕ್ಕೆ ಆಯಿಲ್ನ ಹಾಕೋತಿದ್ದೀವಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಬೆನಿಬೇಕಲ್ವ ಅದು ದೋಸೆ ತವ ತುಂಬ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ ಆಯಿಲ್ನ. ಸೊ ಈಗ ಅದನ್ನು ಸ್ವಲ್ಪ ಒಂದೇ ಒಂದು ಅರ್ಧ ಸೆಕೆಂಡ್ ಬೆಂದರೆ ಸಾಕದು. ಈಗ ಅದಾದ ನಂತರ ಈಗ ಎಗ್ ರಾ ಎಗ್ನ ತೊಗೊಂಡಿದ್ವಲ್ವ, ಅದನ್ನು ಈಗ ಒಡೆದು ಹಾಕೋತಿದ್ದೀವಿ. ನೋಡ್ತಿರ್ಬೋದಲ್ವ, ನಾವಿಲ್ಲಿ ಎರಡು ಎಗ್ನ ತೊಗೊಂಡಿದ್ದೀವಿ.
ಹಸಿ ಎಗ್ಗೆ ಇದು. ಅದನ್ನು ಈಗ ನಾವು ಸ್ವಲ್ಪ ಸ್ಪೂನ್ ತೊಗೊಂಡು ಅದನ್ನು ದೋಸೆಗೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ದೋಸೆ ಬ್ಯಾಟ್ರಿಗೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ಥರ. ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ಈಗ ಖಾರ ಪುಡಿನ ಅದ್ರ ಮೇಲೆ ನೀಟಾಗಿ ಉದುರಿಸ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ ಹಾಗೂ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಖಾರ ಪುಡಿ ಹಾಕೋದ್ರಿಂದ ಕಲರ್ ಕಲರಾಗಿ. ಸೊ ಈಗ ನೋಡ್ತಿರ್ಬೋದು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಮೆಣಸಿನ್ಕಾಯಿನೂ ಹಾಕಿರ್ತೀವಲ್ವ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ದೋಸೆ ಹಿಟ್ಟಲ್ಲಿ ಉಪ್ಪು ಇರುತ್ತಲ್ವ, ಆದ್ರೂ ಸ್ವಲ್ಪ ಅದು ಎಗ್ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಹಾಕ್ಕೋಬೇಕು.
ಸೊ ಇಲ್ಲಿ ನೋಡ್ತಿರ್ಬೋದು, ಈಗ ಇದೆಲ್ಲ ಹಾಕಿದ ನಂತರ ಹೀಗೆ ಕಾಣ್ತಾ ಇದೆ.
ಸೊ ಈಗ ಅದನ್ನು ಒಂದು ಅರ್ಧ ಸೆಕೆಂಡ್
ಸೆಕೆಂಡ್ ಬೆನ್ಸ್ಕೊಂಡ್ರೆ ಸಾಕು, ಯಾಕಂದ್ರೆ ಆವಾಗಲಿಂದ ಬೆನ್ಸಿದೀವಲ್ವ. ಸೊ ಈಗ ಒಂದು ಅರ್ಧ ಸೆಕೆಂಡ್ ಬೆನ್ಸಿದ ನಂತರ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿ ಈ ಕಡೆ ಸೈಡ್ ಕೂಡ ಒಂದು ಅರ್ಧ ಸೆಕೆಂಡ್ ಬೆನ್ಸ್ಕೊಂಡ್ರೆ ನಮ್ಮ ಒಂದು ಈ ಥರ ಸ್ಪೆಷಲ್ ಆಗಿರುವಂಥ ಒಂದು ದೋಸೆಯಿಂದ ಮಾಡಿದಂಥ ಒಂದು ರೆಸಿಪಿ ರೆಡಿಯಾಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಎಷ್ಟು ನೀಟಾಗಿ ಬೆಂದಿದೆ. ಹಾಗೂ ಎಗ್ ನೋಡ್ತಿರ್ಬೋದು, ಆ ಖಾರ ಪುಡಿ ಹಾಕಿರೋದ್ರಿಂದ ಎಷ್ಟು ಸೂಪರಾಗಿ ಕಾಣ್ತಾ ಇದೆ ಅಲ್ವಾ. ಸೊ ಈ ಒಂದು ರೆಸಿಪಿ ನಿಮಗೆ ಸ್ಪೆಷಲ್ ಅನಿಸಿದ್ರೆ ಒಂದ್ಸಲ ಮನೇಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಹಾಗೂ ನಮ್ಮೊಂದು ಯೂಟ್ಯೂಬ್ ಚಾನೆಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ರೆಸಿಪಿ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. See you in the next vlog. Until then, take care. Bye bye.